ಇದು ಥರ್ಡ್ ಟೈಮ್ ಪ್ರೆಗ್ನೆಂಟ್ ಆಯ್ತು, ಮೂರ್ ಮರಿ ಕೊಟ್ಟಿದ್ದು ನೋಡ್ರಿ ಸರ್, ಮೂರ್ ಅದ.
ಹಾ, ಮೂರ್ ಅದಾವ.
ಹಾ, ಅದು ನೋಡ್ರಿ ನಮ್ಮರಿ ನಂಬರ್ ಒನ್ ಕ್ವಾಲಿಟಿ ಸಿಗ್ತದ, ಎಲ್ಲಾರ ಆಕ್ಟಿವ್ ಮರಿಗಳದ.
ಓ,
ಅದು ಸರ್ ನಾ ನಿಮ್ಗೆ ಕೊಡ್ತೀನಿ, ಮೂರ್ ನಾಲ್ಕು ತಿಂಗಳಿಗೆ ಪ್ರೆಗ್ನೆಂಟ್ ಕೊಡ್ತೀನಿ. ನೀವು ಒಂದ್ ತಿಂಗಳಿಗೆ ಆದ್ಮೇಲೆ ಮರಿ ಆಗ್ತದ. ಅದ್ಗೆ ಆದ್ಮೇಲೆ ಏನ್ ಇರ್ತದ, ನೀವು ಮೂರ್ ತಿಂಗಳು ನಾಲ್ಕು ತಿಂಗಳು ಸಾಕಿದ್ದು ಆರ್ ಸಾವಿರ ಏಳ್ ಸಾವಿರಕ್ಕೆ ನಾರ್ಮಲಿ ಹೋಗ್ತದ. ಮೂರ್ ಲಕ್ಷ ಅರವತ್ ಸಾವಿರ ಬರ್ತದ. ಅದಕ್ಕೆ ಒಂದ್ ಲಕ್ಷ ಎರಡ್ ಲಕ್ಷ ಖರ್ಚ ಬಿ ಹೋಗ್ಲಿ, ನಿಮ್ಗೆ ಎರಡ್ ಲಕ್ಷ ನಾರ್ಮಲಿ ಸಿಗುತ್ತೆ.
ಹ್ಮ್ ಹ್ಮ್ ಸರ್ ಇದು
ಯಾರಿಗೆ ಸಿಗ್ತದ ಸರ್? ಉಸ್ಮಾನಾಬಾದಿ ನಂಬರ್ ಒನ್ ತಳಿ ಅದ.
ಹಾ.
ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ನಾ ಕೊಟ್ಟೀನಿ.
ಹಾ.
ಮತ್ತು ಒಡಿಸಾಗೆ ಮತ್ತೆ ಆರ್ಡರ್ ಬಂದಿತ್ತು. ಆಲ್ ಓವರ್ ಇಂಡಿಯಾಗೆ ನಾ ಸಪ್ಲೈ ಮಾಡ್ತೀನಿ. ಅದು ಸರ್ ನಾರ್ಮಲ್ ಎರಡ್ ಮರಿ ಕೊಡ್ತದ, ಅದು ಟೆನ್ಷನ್ ಇಲ್ಲ, ಜವಾರಿ ತರಿ.
ಹಾ.
ಬಟ್ ನೀವು ಸಾಕ್ ಮೇಲೆ ಡಿಪೆಂಡ್ ಆಯ್ತು. ನಮ್ಮಲ್ಲಿ ನಾಲ್ಕು ಐದು ಈ ತರ ಕೊಟ್ಟಿದ್ದು. ರೈತರಿಗೆ ಏನದ, ಉಸ್ಮಾನಾಬಾದಿ ಥರ್ಟಿ ಪೀಸ್ ತಗೋಬೇಕು.
ಹ್ಮ್
ಮೂವತ್ ಪೀಸ್ ತಗೊಂಡಾದ್ಮೇಲೆ ಬೆಂಗಳೂರಿಗೆ ಮಿನಿಮಮ್ ಇಪ್ಪತ್ತಿಂದ ಇಪ್ಪತ್ತೈದು ಸಾವಿರ ಟ್ರಾನ್ಸ್ಪೋರ್ಟೇಶನ್ ಅದ, ಅದು ನಿಮ್ಗೆ ಫ್ರೀ ಸಿಗುತ್ತೆ. ಮತ್ತು ತೊಗರಿ ಒಟ್ಟಿನ ಎರಡ್ ಚೀಲ ಫ್ರೀ ನಾನೇ ಕೊಡ್ತೀನಿ ನಮ್ ಖುಷಿ ಮೇಲೆ.
ಹ್ಮ್
ಉಸ್ಮಾನಾಬಾದಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲರ ಕ್ಲೈಮೇಟ್ಗೆ ಅನ್ಕೋತದ. ಮತ್ತು ಊಟ ಏನ್ ಕೊಡ್ಬೇಕು ಟೆನ್ಷನ್ ಇಲ್ಲ, ಕಡಿಮೆ ಖರ್ಚಿಗೆ, ಬಿಮಾರಿ ಕಡಿಮೆ, ದುಡ್ಡು ಜಾಸ್ತಿ ಬರ್ಬೇಕು, ಅದು ಒಂದೇ ತಡಿ ಉಸ್ಮಾನಾಬಾದಿ ಮನುಷ್ಯ.
ಸರ್ ನಮಸ್ಕಾರ.
ಹಲೋ ರೈತರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಗೋಟ್ ಫಾರಂ ಸೋಲಾಪುರ್. ಬನ್ನಿ ಫುಲ್ ವಿಸಿಟ್ ತೋರಿಸ್ತೀನಿ. ನಮ್ಮಲ್ಲಿ ಏನೇನ್ ಯಾವ ಯಾವ ತಳಿ ಅದ, ಎಲ್ಲ ತಳಿ ಬೇರೆ ಬೇರೆ ಅದ. ನೀವು ಫೋಟೋಗೆ ತೋರಿಸ್ತಾ ನಾ ಲೈವ್ಗೆ ನಿಮ್ಗೆ ತೋರಿಸ್ತೀನಿ.
ಓಕೆ,
ಯಾರಿಗೆ ಈ ತರ ಬೇಕು ನಾ ನಮ್ ನಂಬರ್ಗೆ ಸಂಪರ್ಕ ಮಾಡಿ. ಉಸ್ಮಾನಾಬಾದಿ, ಸೋಜತ್, ಬಾರ್ಬರಿ, ಇದು ಗುಜ್ರಿ, ಬೀಟಲ್ ಎಲ್ಲರ ತಳಿಗಳು ಸಿಗುತ್ತೆ ನಮ್ಮಲ್ಲಿ ಸಿಗುತ್ತೆ.
ನಿಮ್ಮ ಹತ್ರ ಸಿಗುತ್ತೆ ಸರ್? ಸರ್ ಎಷ್ಟು ವರ್ಷದಿಂದ ಎಲ್ಲ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಕೊಡ್ತಾ ಇದೀರಾ?
ನಾ ಎಂಟು ಹತ್ತು ವರ್ಷ ಆಗಿದೆ ಸರ್.
ಹಾ.
ನಾ ಎಲ್ಲರಿಗೂ ಕೊಡ್ತೀನಿ. Satisfaction customer minimum two hundred ಮೇಲೆ ಅದ. ಯಾಕಂದ್ರೆ ಸರ್ ಉಸ್ಮಾನಾಬಾದಿ ನಂಬರ್ ಒನ್ ತಳಿ ಅದ.
ಹಾ.
ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ನಾ ಕೊಟ್ಟೀನಿ.
ಹಾ.
ಮತ್ತು ಒಡಿಸಾಗೆ ಮತ್ತೆ ಆರ್ಡರ್ ಬಂದಿತ್ತು. ಎಲ್ಲಾರು ಈ ತರ ಇಲ್ಲ, ಕರ್ನಾಟಕ ಆಲ್ ಓವರ್ ಕರ್ನಾಟಕ ಇಲ್ಲ, ಆಲ್ ಓವರ್ ಇಂಡಿಯಾಗೆ ನಾ ಸಪ್ಲೈ ಮಾಡ್ತೀನಿ.
ಹಾ.
ಯಾಕಂದ್ರೆ ಅದು ಉಸ್ಮಾನಾಬಾದಿ ತಳಿ ಎಲ್ಲರ ಕ್ಲೈಮೇಟ್ಗೆ ಅನ್ಕೋತಾರ.
ಹ್ಮ್ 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 ಎಲ್ಲ ವೆದರ್, ಮಳೆಗಾಲ ಚಳಿಗಾಲ ಯಾವ್ದಿರ್ಲಿ.
ಅಲ್ಲಿ ಎಲ್ಲ ಏನು ಫುಡ್ ಇಲ್ರಿ, ಇದು ಕರ್ನಾಟಕಕ್ಕೆ ಸಿಗುತ್ತೆ.
ಹಾ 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 ತೊಗರಿ ಒಟ್ಟು.
ಏನದ ಅದು ತೊಗರಿ ಒಟ್ಟಾಯ್ತು, ಇದು ಮಹಾರಾಷ್ಟ್ರ ಆಯ್ತು.
ಓಕೆ
ಮಹಾರಾಷ್ಟ್ರಕ್ಕೂ ಹಾಕ್ತೀನಿ, ತಿಂತದ. ಯಾಕಂದ್ರೆ ಅವ್ರಿಗೆ ನಿಮ್ ಕಡೆಯಿಂದ ಯಾವ್ದು ರೆಡಿ ಅದ ಅವ್ರು ಹಾಕ್ಬೇಕು, ನಡೀತದ. ಅದು ನಾ ಹೇಳ್ತೀನಿ. ಸುಮ್ನೆ ಬೆಂಗಳೂರಿಗೆ ಬೇರೆ ಬೇರೆ ಸಿಗುತ್ತೆ, ಅದು ಹಾಕ್ಬೇಕು, ನಡೀತದೆ.
ಓಕೆ, ಎಲ್ಲಾ ಕಡೆನೂ ಹೊಂದ್ಕೊಳ್ಳುತ್ತೆ ಇದು. ಓಕೆ ಓಕೆ ಸರ್, ಈಗ ಇದಕ್ಕೆ ಉಸ್ಮಾನಿಬಾದ್ ತಳಿ ಅಂತಂದ್ರೆ ಆ ರೈತರಿಗೆ ಎಷ್ಟು ತಿಂಗಳ ಸಾಕಿರಿ ಆದಾಯ, ಎಷ್ಟು ಸಾಕಿದ್ರೆ ಆದಾಯ, ಮತ್ತೆ ಎಷ್ಟು ಮರಿ ಕೊಡುತ್ತೆ ಇದು?
ಅದು ಸರ್ ನಾರ್ಮಲ್ ಎರಡ್ ಮರಿ ಕೊಡ್ತದ, ಅದು ಟೆನ್ಷನ್ ಇಲ್ಲ, ಜವಾರಿ ತರಿ.
ಹಾ.
ಬಟ್ ನೀವು ಸಾಕ್ ಮೇಲೆ ಡಿಪೆಂಡ್ ಆಯ್ತು. ನಮ್ಮಲ್ಲಿ ನಾಲ್ಕು ಐದು ಈ ತರ ಕೊಟ್ಟಿದ್ದು, ಮೂರು ಕೊಟ್ಟಿದ್ದು ನಿಮ್ಗೆ ತಿಳಿಸ್ಕೊಡ್ತೀನಿ, ಅವೇ ಇವತ್ತೇ ತೋರಿಸ್ತೀನಿ.
ಹಾ.
ಈ ತರ ನಾ ಏನದ ನಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು, ನಾ ಯಾವ ತರ ಸಾಕ್ಬೇಕು ಅದು ಸಲುವಾಗಿ ಎಕ್ದಮ್ ಕರೆಕ್ಟ್ ಇರ್ತದ ನೋಡಿ.
ಹ್ಮ್
ಅವ್ರಿಗೆ ನಾ ಫುಲ್ ಎಕ್ದಮ್ ಫಸ್ಟ್ ಕ್ಲಾಸ್ ಶೈನಿಂಗ್ ಸಲುವಾಗಿ ಅವ್ರಿಗೆ ಜಲ್ಕಾ ಮಾಡ್ಬೇಕು, ಎಲ್ಲರೂ ಎಕ್ದಮ್ ಕರೆಕ್ಟ್ ಇರ್ಬೇಕು, ನೀಟೇ ಇರ್ಬೇಕು, ಆ ತರ ಇರ್ಬೇಕು.
ಹಾ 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 ಎಲ್ಲ ನೀಟಾಗಿ ಇಟ್ಟಿರ್ತಾರೆ ಅವ್ಗೆ, ನಾವ್ ಹೆಂಗ್ ಸ್ನಾನ ಮಾಡ್ತೀವಿ ಆತರ.
ಯಾಕಂದ್ರೆ ಅದು ಕುರಿಯದ ಈ ತರ ಇಲ್ಲ, ಅದು ಕುರಿಯದ ಅದಕ್ಕೆ ಏನು ಮಾಡ್ಲಕ್ ಬರಲ್ಲ, ಕರೆಕ್ಟ್ ಇರ್ಬೇಕು.
ಹಾ ಹಾ ಹಾ
ಯಾಕಂದ್ರೆ ನಾ ಕೆಲ್ಸ ಮಾಡ್ತೀನಿ, ಕೆಲ್ಸ ಮಾಡಿ ಮೇಲೆ ಯಾವ ತರ ದುಡ್ಡಿ ಬರ್ಬೇಕಂದ್ರ ನಮ್ ಕರ್ತವ್ಯ. ಸೊ ಈ ತರ ನಾ ಹೇಳ್ತೀನಿ ನಿಮ್ಗೆ. ನೀವು
ಉಸ್ಮಾನಿಬಾದ್ ಎಷ್ಟು ತಗೊಂಡ್ ಸಾಕಾಣಿಕೆ ಮಾಡಿದ್ರೆ ಎಷ್ಟು ಲಾಭ ರೈತರಿಗೆ ಬರ್ಬೋದು?
ರೈತರಿಗೆ ಏನದ, ಉಸ್ಮಾನಾಬಾದಿ ಥರ್ಟಿ ಪೀಸ್ ತಗೋಬೇಕು.
ಹ್ಮ್
ಮೂವತ್ ಪೀಸ್ ತಗೊಂಡಾದ್ಮೇಲೆ ಅದಕ್ಕೆ ಏನ್ ಏನಾಗ್ತ ಅದು ಸೊ ಅದೇ ಒಳಗ ಗಾಡಿ ಟ್ರಾನ್ಸ್ಪೋರ್ಟೇಶನ್ ಇರುತ್ತೆ. ಬೆಂಗಳೂರಿಗೆ ಮಿನಿಮಮ್ ಇಪ್ಪತ್ತಿಂದ ಇಪ್ಪತ್ತೈದು ಸಾವಿರ ಟ್ರಾನ್ಸ್ಪೋರ್ಟೇಶನ್ ಅದ, ಅದು ನಿಮ್ಗೆ ಫ್ರೀ ಸಿಗುತ್ತೆ. ಮತ್ತು ತೊಗರಿ ಬಟ್ಟೆನ ಎರಡ್ ಚೀಲ ಫ್ರೀ ನಾನೇ ಕೊಡ್ತೀನಿ ನಮ್ ಖುಷಿ ಮೇಲೆ.
ಹ್ಮ್
ಸುಮ್ನೆ ಒಂದ್ ತಿಂಗಳಿಗೆ ಕೊಡ್ತೀನಿ, ಎರಡ್ ತಿಂಗಳಿಗೆ ಅದು ಎಲ್ಲ ಸೋಲ್ ಇರ್ತದ. ನಾ ಎರಡ್ ಚೀಲ ನಾ ಕೊಡ್ತೀನಿ. ಮತ್ತು ಟ್ರೇ ಇರ್ತದ, ಎಷ್ಟು ದೊಡ್ಡ ಟ್ರೇ ಇರ್ತದ, ಫೀಡಿಂಗ್ ಟ್ರೇ ಇರ್ತದ.
ಹ್ಮ್ ಫೀಡಿಂಗ್ ಟ್ರೇ ಫೀಡಿಂಗ್ ಟ್ರೇ
ನಿಮ್ಗೆ ವಿಡಿಯೋ ತೋರಿಸ್ತೀನಿ, ಅದು ಫ್ರೀ ಆಫ್ ಕಾಸ್ಟ್ ಕೊಡ್ತೀನಿ. ನಿಮ್ ಮನಿತನ ತಂದು ಕೊಡ್ಬೇಕು ಜವಾಬ್ದಾರಿ ನಮ್ದೆ.
ಹಾ ಓಕೆ ಸರ್, ಈಗ ಮೂವತ್ ಸಾಕಿದ್ರೆ ಎಷ್ಟು ತಿಂಗಳು ಸಾಕಿದ್ರೆ ಎಷ್ಟು ಆದಾಯ ಬರ್ಬೋದು?
ಅದು ಸರ್ ನಾ ನಿಮ್ಗೆ ಕೊಡ್ತೀನಿ ಮೂರ್ ನಾಲ್ಕು ತಿಂಗಳಿಗೆ ಪ್ರೆಗ್ನೆಂಟ್ ಕೊಡ್ತೀನಿ. ನೀವು ಒಂದ್ ತಿಂಗಳಿಗೆ ಆದ್ಮೇಲೆ ಮರಿ ಆಗ್ತದ. ಅದ್ಗೆ ಆದ್ಮೇಲೆ ಏನ್ ಇರ್ತದ, ನೀವು ಮೂರ್ ತಿಂಗಳು ನಾಲ್ಕು ತಿಂಗಳಿಗೆ ಸಾಕಿದ್ದು ಆರ್ ಸಾವಿರ ಏಳ್ ಸಾವಿರಕ್ಕೆ ನಾರ್ಮಲಿ ಹೋಗ್ತದ.
ಹ್ಮ್
ಅರವತ್ ಮರಿ ಬರ್ತದ, ಮೂವತ್ತಿಂದ ಅರವತ್ ಮರಿ ಬರ್ತದ. ಎರಡ್ ಇರ್ಲಿ, ಮೂರು ಬರ್ತದ, ಬಿಡ್ಬೇಕು ಅದು ಎರಡ್ ಮೂರ್ ಸಾಕು, ಎರಡೇ ಇರ್ಲಿ.
ಹ್ಮ್ ಎರಡೇ ಸಾಕು ಸರ್. ಯಾವ ತರ ಕ್ವಾಲಿಟಿ ಎಲ್ಲ ಕೊಡ್ತೀರಾ ನೀವು?
ಕ್ವಾಲಿಟಿ ಫಸ್ಟ್ ಅದಕ್ಕೆ ಮಳಿ ಚೆಕ್ ಮಾಡ್ಬೇಕು, ಇಬ್ರು ಸೇರಿ ಅದ ಹೆಂಗದ, ಮತ್ತೆ ಪ್ರೆಗ್ನೆಂಟ್ ಅದ ಎಲ್ಲೂ ಚೆಕ್ ಮಾಡ್ಬೇಕು.
ಹಾ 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 ತೊಟ್ಟು ಚೆಕ್ ಮಾಡ್ಬೇಕು, ಹಾ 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 ಓಕೆ
ನೋಡಿ ಫುಲ್ ಚೆಕ್ ಮಾಡಿ, ವಿದೌಟ್ ಚೆಕ್ ಮಾಡಿ ನಾ ಕೊಡಲ್ಲ. ಇದು ನೋಡ್ಬೇಕು ಯಾವ ತರ ಅದ, ಅರ್ಥ ಆಗ್ತದ ವಿಡಿಯೋಗೆ.
ಹಾ ಓಕೆ ಈ
ಇದು ಚೆಕ್ ಮಾಡ್ಬೇಕು. ಹಾಲು ಆಯ್ತು, ಹಾಲು ಬಿ ಚಿಕ್ಕ ಚಿಕ್ಕ ಆಗ್ತದ.
ಹ್ಮ್ ಹ್ಮ್
ಇದು ಜಾಸ್ತಿ ಆಗಿದೆ ನಾಲ್ಕು ತಿಂಗಳಿಗೆ ಮೇಲದ.
ಹ್ಮ್ ಹ್ಮ್ ಹ್ಮ್
ನಾನ್ ನಿಮ್ಗೆ ಮೂರ್ ತಿಂಗಳಿಗೆ ಕೊಡ್ತೀನಿ, ಸೂಲ್ ಹೇಳಕ್ ಬರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಲೆಂತ್ ನೋಡ್ಬೇಕು, ಶೈನಿಂಗ್ ನೋಡ್ಬೇಕು, ಎಲ್ಲ ಶೈನಿಂಗ್ ಅದ.
ಎಲ್ಲ ಶೈನಿಂಗ್ ಇದೆ ಅಲ್ವಾ?
ನೀವು ದೂರ್ ದೂರ್ ತನ ಯಾವ ತೋರ್ಸ್ಲಿ, ನಂಬರ್ ಒನ್ ಕ್ವಾಲಿಟಿ ಉಸ್ಮಾನಾಬಾದಿ ಮೇಲೆ ನನ್ಗೆ ಭರೋಸಾ ಅದ.
ಎಲ್ಲ ನಂಬರ್ ಒನ್ ಕ್ವಾಲಿಟಿ ಅಂತೀರಾ? ಹ್ಮ್
ಅವ್ರಿಗಿನ್ನ ಬ್ಲ್ಯಾಕ್ ಗೋಲ್ಡ್ ಹೇಳ್ತೀನಿ, ಯಾಕೆ ಹೇಳ್ತೀನಿ ನಮ್ಗೆ ಗೊತ್ತದ.
ಓಕೆ ಹ್ಮ್
ಎಂಟು ವರ್ಷ ಆಗಿದೆ ಅದು ಮೇಲೆ ನಂದು ಬಿಸ್ನೆಸ್.
ಯಾವ ಪ್ರೆಗ್ನೆನ್ಸಿ ಎಲ್ಲ ನಿಮ್ಮ ಹತ್ರ ಸಿಗುತ್ತೆ?
ನಮ್ಮಲ್ಲಿ ಸರ್ ಫಸ್ಟ್ ಬೇಕು ಫಸ್ಟ್ ಸಿಗ್ತಾ, ಮರಿ ಬೇಕು ಮರಿ ಸಿಗ್ತದ. ಮತ್ ಸೆಕೆಂಡ್ ಥರ್ಡ್ ಯಾವ್ದು ಬೇಕಂದ್ರೆ ನನ್ಗೆ ಹೇಳ್ಬೇಕು. ಪ್ರೈಸ್ ಬೇರೆ ಬೇರೆ ಇರ್ತದ.
ಹ್ಮ್
ಪ್ರೈಸ್ ಮೇಲೆ ನಮ್ಗೆ ಮಾತಾಡ್ಬೇಕ ಸರ್, ಕಡಿಮೆ ಮಾಡು ಹಿಂಗ್ ಮಾಡು. ಕಡಿಮೆ ಮಾಡ್ಬೇಕಂದ್ರೆ ಬೇರೆ ಫಾರಂ ಮನಾರ್ ಫಾರಂ ಆಯ್ತು, ನೀವು ಒಂದ್ಸರಿ ಚಾಕ್ ಚೆಕ್ ಮಾಡ್ಬೇಕು.
Quality important.
Quality important ಅನ್ನ, ಮತ್ ಕ್ವಾಲಿಟಿ ಮತ್ ಮಾಹಿತಿ ಅದು ಎರಡು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಓಕೆ ರೈತರು ಬರ್ತಾರೆ ಸರ್, ಎಲ್ಲ ಈಗ ದುಡ್ಡು ಕೊಟ್ಟಿರ್ತಾರಲ್ವಾ, ಅವ್ರಿಗೆ ಎಲ್ಲ ಆಯ್ಕೆ ಮಾಡಕ್ ಬಿಡ್ತಾರ ಅಥವಾ ನೀವೇ ಆಯ್ಕೆ ಮಾಡಿ ತಗೊಂಡ್ ಹೋಗ್ಬೇಕ ಅವ್ರು?
ಹ್ಮ್ ಇಲ್ಲ ಸರ್, ಅವರೇ ಅವ್ರ ದುಡ್ಡು ನಮ್ಗೆ ಕೊಟ್ಟಿದ್ದು, ಅವ್ರಿಗೆ ಬಿಲ್ಲ ಕೊಡ್ಬೇಕು.
ಹ್ಮ್
ಅವ್ರು ಬರ್ಬೇಕು, ಚಾಯ್ಸ್ ಮಾಡುವವ್ರಿಗೆ ಮೂವತ್ ಬೇಕು ಅಂದ್ರೆ ಮೂವತ್ತೈದ್ ನಲ್ವತ್ ಇಡ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ಚಾಯ್ಸ್ ಮಾಡಿ ಗಾಡಿಗೆ ಹಾಕೊಂಡು ಹೋಗ್ಬೇಕು. ಯಾ ಅವರೇ ಎಲ್ಲರ ಹಲ್ಲು ಹಾಲು ಎಲ್ಲ ಚೆಕ್ ಮಾಡಿ ಹಾಕ್ಬೇಕು ಅಂತಾರೆ.
ಯಾವ್ದು ಬೇಕು ಅದನ್ನ ತಗೋಬೋದಲ್ವಾ? ಯಾವ್ದಿದೆ, ಏನಾದ್ರು ರೋಗ ಬಾಧಿದೆ ಎಲ್ಲ ನೋಡೇ ತಗೋಬೋದು.
ಹ್ಮ್ ರೋಗ ಅದ ಅದು ನಮ್ಮಲ್ಲಿ ಇರಲ್ಲ, ಬಟ್ ಅದ ಚಲೋ ಒಂದಿಗೆ ಅದ ಚೆಕ್ ಮಾಡಿ ತಗೋಬೇಕು.
ಹ್ಮ್ ಹ್ಮ್ ಚೆಕ್ ಮಾಡಿ ತಗೋಬೋದಲ್ವಾ ಅವರು? ಓಕೆ, ಏನ್ ತೊಂದ್ರೆ ಇಲ್ಲ, ಇಂಥದೇ ತಗೋರಿ ಅಂತ ಅನ್ನೋದಿಲ್ಲ.
ಟೆನ್ ಟೆನ್ಷನ್ ಇಲ್ಲ, ಅದೇ ತಗೋಬೇಕು ಅದು ಈ ತರ ಇಲ್ಲ ನಮ್ಮಲ್ಲಿ.
ಓಕೆ, ಎಲ್ಲ ಕಡೆ ಯಾರಿಗ್ ಬೇಕಾದ್ರೂ ಕೊಡ್ತೀರಾ ಸಾಕಾಣಿಕೆಗೆ?
ಫುಲ್ ಆಲ್ ಓವರ್ ಕರ್ನಾಟಕಕ್ಕೆ ಯಾವ್ದು ರಾಯ್ತರ ಅದ, ಮಹಾರಾಷ್ಟ್ರಕ್ಕೆ ಅದ, ಪೂರಾ ಆಲ್ ಓವರ್ ಇಂಡಿಯಾ ಗ್ಯಾರಂಟಿ ಕೊಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಈ ತರ ಮಾಲ್ ಎಲ್ಲಿ ಕಡೆ ಸಿಗಲ್ಲ. ನೀವು ಹೇಳ್ತದ ಬೆಂಗಳೂರು ಸಿಗ್ತದ ಅದು.
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಇದು ನಾ ನಿಂತಿದ್ದು ಪ್ರೆಸೆಂಟ್ ವೈರಾಕ್ಕೆ, ವೈರಾಗಿಂದ ಮಾನೆಗಾಂವ್ ಊರ್ ಅದ.
ಹ್ಮ್ ಹ್ಮ್
ಇದು ಉಸ್ಮಾನಾಬಾದಿ ಊರು ಇಲ್ಲಿಂದ ಥರ್ಟಿ ಕಿಲೋಮೀಟರ್ ಅದ.
ಹ್ಮ್ ಹ್ಮ್ ಹ್ಮ್
ಇದು ಅದೇ ಉಸ್ಮಾನಾಬಾದಿ ತಡಿ ಅಂದನ ಉಸ್ಮಾನಾಬಾದಿ ಊರ್ ಹೆಸರು ಅದ.
ಓಕೆ,
ಅಸಲವಾಗಿ ಒರಿಜಿನಲ್ ಸಿಗ್ಬೇಕಂದ್ರೆ ಮಹಾರಾಷ್ಟ್ರ ಒಳಗ ಅಲ್ಲೇ ನಮ್ಮ ಎಲ್ಲಾ ತಡಿಗಳು ಕೊಡ್ತೀನಿ.
ಇಲ್ಲಿಂದಾನೇ ಎಲ್ಲಾ ತಳಿಗಳನ್ನ ನೀವು ಕೊಡ್ತೀರಾ?
ನಂಬರ್ ವಿಡಿಯೋಗೆ ಯಾವ್ದು ಇರ್ತದ ಅದೇ ನಂಬರ್ಗೆ ಹಾಕ್ಬೇಕು, ಅದಕ್ಕೆ ಅಮೌಂಟ್ ಹಾಕ್ಬೇಕು. ಚಿಟ್ಟಿ ಬರ್ತದ, ಚಿಟ್ಟಿ ಬಂದಾದ್ಮೇಲೆ ಎರಡ್ ದಿನ ಮೂರ್ ದಿನ ಟೈಮ್ ಕೊಡ್ಬೇಕು. ಅದು ಟೈಮ್ಗೆ ನೀವು ಬರ್ಬೇಕು. ಅದು ನಾ ಯಾಕೆ ಅಡ್ವಾನ್ಸ್ ಹಾಕ್ತೀನಿ, ಅದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಅಡ್ವಾನ್ಸ್ ಹಾಕಿದ್ದು ನಾ ಫ್ರೀ ಇರಬೇಕು, ಮಾಲ್ ಇರಬೇಕು, ಗಾಡಿ ಇರಬೇಕು, ಡ್ರೈವರ್ ಇರಬೇಕು, ನಾಲ್ಕೈದು ಐಟಮ್ ಒಂದೇ ಟೈಮ್ ಇರ್ಬೇಕಂದ್ರೆ ನಾನು ನಿಮ್ಗೆ ಬುಕಿಂಗ್ ಮಾಡ್ತೀನಿ. ಮತ್ತೆ ಬೇರೆ ಏನ್ ಬಿ ಇಲ್ಲ. ನೀವು ಬಂದಿದ್ದು ನಾ ಸಿಕ್ಕಿಲ್ಲ, ಬೇರೆ ಸಿಕ್ಕಿದ್ದು ಮಾಲ್ ಚಲೋ ಸಿಕ್ಕಿಲ್ಲ, ಯಾರು ಗ್ಯಾರಂಟಿ ಕೊಡ್ತದ ಅದ್ ಸಲುವಾಗಿ ಗ್ಯಾರಂಟಿ ಸಲುವಾಗಿ ನೀವು ಬುಕಿಂಗ್ ಮಾಡ್ಬೇಕು. ನಿಮ್ಗೂ ಚಲೋ ಇರ್ತದ, ನಮ್ಗೂ ಚಲೋ ಇರ್ತದ, ನಮ್ಗೂ ಖುಷಿ ಇರ್ತದ ಆ ಪಾರ್ಟಿ ಬುಕಿಂಗ್ ಮಾಡಿದ್ದು ನಮ್ಗೆ ಹೋಗ್ಬೇಕು ಅಂತ.
ಖಂಡಿತ ಸರ್, ಪ್ರತಿಯೊಬ್ರು ಅಡ್ವಾನ್ಸ್ ಹಾಕಿದ್ರೆ ನಾಲ್ಕೈದು ದಿನದಲ್ಲಿ ಅರೇಂಜ್ ಮಾಡಿ ಕೊಡ್ತೀರಾ?
ಕರೆಕ್ಟ್. ನಾಲ್ಕೈದು ದಿನಾಗೆ ಈ ತರ ಸುಮ್ನೆ ಅಮೌಂಟ್ ತಗೊಂಡಿದ್ದು ಈ ತರ ನಮ್ಗೆ ಕೊಡಲ್ಲ, ಈ ತರ ನಮ್ಮಲ್ಲಿ ಒಂದು ಪರ್ಸೆಂಟ್ ಆಗಲ್ಲ.
Okay sir, okay sir, thank you.
full change system ಆಯ್ತು. Thank you sir. Dhanya.